ರಾಜ್ಯ ರಾಜಕಾರಣಕ್ಕೆ ಆಂಧ್ರ DCM politically entry ಕೊಟ್ರ ಅನ್ನುವಂತಹ ಸುದ್ದಿಯನ್ನು ನಾವು ಇವತ್ತು ಬಿತ್ತರಿಸ್ತಾ ಹೋಗ್ತೀವಿ. ಇದೇ ಈ ಹೊತ್ತಿನ ವಿಶೇಷ, ರಾಜ್ಯ ಪಾಲಿಟಿಕ್ಸ್ಗೆ Power Star. ರಾಜ್ಯ ರಾಜಕಾರಣಕ್ಕೆ ಆಂಧ್ರದ ಉಪಮುಖ್ಯಮಂತ್ರಿ Pawan Kalyan ಎಂಟ್ರಿ ಕೊಟ್ರ ಅನ್ನುವಂತಹ ಪ್ರಶ್ನೆ ಈಗ ಮುನ್ನೆಲೆಗೆ ಬಂದಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. Pawan Kalyan ಎಂಟ್ರಿಗೆ ಸಿದ್ಧವಾಗ್ತಿದೆಯಾ ಹಾಗಾದ್ರೆ ವೇದಿಕೆ ಅನ್ನುವಂತಹ ಪ್ರಶ್ನೆಯೂ ಕೂಡ. ತೆಲುಗು ಬೆಲ್ಟ್ ನಲ್ಲಿ ಅಬ್ಬರಿಸಲಿರುವ ಫೈರ್ ಬ್ರ್ಯಾಂಡ್ ರಾಜ್ಯ ರಾಜಕಾರಣಕ್ಕೆ Power Star ಎಂಟ್ರಿ ನೀಡಿದಾರ ಹಾಗಾದ್ರೆ Pawan Kalyan ಎಂಟ್ರಿಗೆ ಸಿದ್ಧವಾಗ್ತಾ ಇದೆ ಹಾಗಾದ್ರೆ ವೇದಿಕೆ ಅನ್ನುವಂತಹ ಪ್ರಶ್ನೆ ಕೂಡ. ತೆಲುಗು ಬೆಲ್ಟ್ ನಲ್ಲಿ ಅಬ್ಬರಿಸಲಿರುವ ಫೈರ್ ಬ್ರ್ಯಾಂಡ್ ರಾಜ್ಯ ರಾಜಕಾರಣಕ್ಕೆ ಮತ್ತೊಂದು ಹೊಸ ಮಗ್ಗಲು. ಜಸ್ಟಿಸ್ ಗೋಪಾಲಗೌಡರ ಬರ್ತ್ಡೇಗೆ ಆಗಮಿಸಿದಂತಹ DCM Pawan Kalyan. ಹಾಗಾದ್ರೆ ಪವನ್ ಭೇಟಿ ಹಿಂದಿರುವಂತಹ ಲೆಕ್ಕಾಚಾರ ಏನು ಅಂತ ಪ್ರಶ್ನೆ Karnataka News Beat ನಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನು ನಾವು ನಿಮಗೆ ಬಿತ್ತರಿಸ್ತಾ ಇದ್ದೀವಿ. ರಾಜ್ಯ ರಾಜಕಾರಣಕ್ಕೆ ಒಂದು ಹೊಸ ಆಯಾಮ ದೊರಕುತ್ತಾ ಆಂಧ್ರ DCM Pawan Kalyan ಭೇಟಿಯಿಂದ ಅನ್ನುವಂತಹ ಪ್ರಶ್ನೆ ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. Pawan Kalyan ಇತ್ತೀಚೆಗೆ ಅಂದ್ರೆ ಅಕ್ಟೋಬರ್ 6ರಂದು ಜಸ್ಟಿಸ್ ಗೋಪಾಲ್ ಗೌಡರ ಬರ್ತ್ಡೇಯಲ್ಲಿ ಭಾಗಿಯಾಗಿದ್ರು. ಅದರ ಹಿನ್ನೆಲೆ ಏನು, ಅದರ ಉದ್ದೇಶ ಏನು, ಅದರ ಹಿಡನ್ ಅಜೆಂಡಾ ಏನು ಅನ್ನುವಂತಹ ಪ್ರಶ್ನೆ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ. Pawan Kalyan ಬೆಂಬಲಿಸಿ ಬಂದಂತಹ ಅಭಿಮಾನಿಗಳ ದಂಡು ನಾವು ಗಮನಿಸ್ತಾ ಹೋಗ್ತೀವಿ. ಆಂಧ್ರ ಪ್ರದೇಶದ DCM Pawan Kalyan ಇತ್ತೀಚೆಗೆ ರಾಜಕೀಯದಲ್ಲಿ ಅತ್ಯಂತ ತೊಡಗಿಕೊಂಡಿದ್ದಾರೆ. ಕೇಂದ್ರದಲ್ಲಿ ಇರುವಂತಹ ನರೇಂದ್ರ ಮೋದಿ ಸರ್ಕಾರದ ಜೊತೆಗೂ ಕೂಡ ಭಾಗ ಆಗಿರೋದು. ಆಂಧ್ರದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರ ಸರ್ಕಾರದ ಜೊತೆಗೆ ಮೈತ್ರಿ ಮಾಡಿಕೊಂಡಿರುವಂತಹ Pawan Kalyan ನೇತೃತ್ವದ ಪಕ್ಷ ಈಗ ರಾಜ್ಯದಲ್ಲೂ ಕೂಡ ಪ್ರವೇಶವನ್ನು ಪಡಿತಾ ಇದೆ. ಆ ಮೂಲಕವಾಗಿ ರಾಜ್ಯ ರಾಜಕಾರಣದ ದಿಕ್ಕನ್ನು ಬದಲಾಯಿಸುವಂತಹ ಪ್ರಯತ್ನಕ್ಕೆ Pawan Kalyan ಮುಂದಾದ್ರ ಅನ್ನುವಂತಹ ಪ್ರಶ್ನೆ ಬಹಳ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ. ತೆಲುಗು ಆಂಧ್ರದ ಗಡಿ ಭಾಗದಲ್ಲಿ ಪ್ರಾದೇಶಿಕ ಪಕ್ಷದ ಒಂದು ಮುನ್ಸೂಚನೆಯನ್ನ Pawan Kalyan ಕೊಟ್ರ ಅನ್ನುವಂತಹ ಪ್ರಶ್ನೆ. ಸಾಮಾನ್ಯವಾಗಿ ಇಂಥ ಎಲ್ಲ ಬೆಳವಣಿಗೆಗಳು ಆಗ್ತಾ ಇರುವ ಸಂದರ್ಭದಲ್ಲಿ ಈ ತರದ ಪ್ರಶ್ನೆಗಳೆಲ್ಲವೂ ಕೂಡ ಬರುವುದು ಸಹಜ. ಅಕ್ಟೋಬರ್ 6ರಂದು ಜಸ್ಟಿಸ್ ಗೋಪಾಲಗೌಡರ ಬರ್ತಡೆ, ಆ ಹುಟ್ಟುಹಬ್ಬ ಸಮಾರಂಭದಲ್ಲಿ Pawan Kalyan ಭಾಗಿಯಾಗಿದ್ರು. ಚಿಂತಾಮಣಿ ಹಾಗೂ ವಿಧಾನಸೌಧದಲ್ಲಿ ಸೆಲೆಬ್ರೇಷನ್ ಇತ್ತು, ಗೋಪಾಲಗೌಡರ birthday celebration. ಆ ಸಂದರ್ಭದಲ್ಲಿ ಸೆಲೆಬ್ರೇಷನ್ನಲ್ಲಿ ಆಂಧ್ರ DCM Pawan Kalyan ಭಾಗಿಯಾಗಿದ್ರು. ಚಿಂತಾಮಣಿಯಲ್ಲಿ 3 ಗಂಟೆ Pawan Kalyan ಇದ್ರು, 3 ಗಂಟೆ ಇದ್ರು. ಒಂದೆಲ್ಲ ಪ್ರೋಟೋಕಾಲ್ ಇರುತ್ತೆ. ವಿಧಾನಸೌಧ ಸಮಾರಂಭದಲ್ಲೂ 2 ಗಂಟೆ ಇದ್ದ ಪವನ್ 5 ಗಂಟೆ ಕರ್ನಾಟಕದಲ್ಲಿ ಕಾಲ ಕಳೆದಿದ್ದಾರೆ. 3 ಗಂಟೆ ಚಿಂತಾಮಣಿಯಲ್ಲಿ, 2 ಗಂಟೆ ವಿಧಾನಸೌಧದಲ್ಲಿ. ಇದರ ಹಿನ್ನೆಲೆ ಏನು? ಆ 3 ಗಂಟೆಯಲ್ಲಿ ಸಮಾರಂಭದಲ್ಲಿ ಅಷ್ಟೇ ಭಾಗಿಯಾಗಿದ್ದ Pawan Kalyan ಅಥವಾ ಇಲ್ಲಿ ರಾಜಕೀಯವನ್ನ ಆರಂಭಿಸುವಂತಹ ಎಲ್ಲ ಯೋಜನೆಗಳನ್ನ ಮಾಡ್ಕೊಂಡು ಹೋದ್ರ ಅನ್ನುವಂಥ ಪ್ರಶ್ನೆ ಕೂಡ Karnataka News Beat ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೆ. ರಾಜ್ಯ ರಾಜಕಾರಣಕ್ಕೆ ಒಂದು ಹೊಸ ಆಯಾಮ ಕೊಡುವಂತಹ ಪ್ರಯತ್ನದಲ್ಲಿ Pawan Kalyan ಮುಂದಾದ್ರ ಅನ್ನುವಂತಹ ಪ್ರಶ್ನೆ. ಆಂಧ್ರದಲ್ಲಿ ಹೊಸ ರಾಜಕೀಯ ಅಲೆಯನ್ನ ಸೃಷ್ಟಿಸಿದಂತಹ Pawan Kalyan ಚಂದ್ರಬಾಬು ನಾಯ್ಡು ಅವರ ಪಕ್ಷಕ್ಕೂ ಕೂಡ ಒಂದು ಹಂತದಲ್ಲಿ ತಿರುಗೇಟನ್ನು ನೀಡುವುದರ ಜೊತೆಗೆ ಫಲಿತಾಂಶ ಬಂದ ಬಳಿಕ ಚಂದ್ರಬಾಬು ನಾಯ್ಡು ಅವರ ಸರ್ಕಾರದ ಜೊತೆಗೆ ಕೈಜೋಡಿಸುವುದರ ಮುಖೇನವಾಗಿ ಆಂಧ್ರ ಸರ್ಕಾರದ DCM ಆಗಿ ಅಧಿಕಾರವನ್ನು ಸ್ವೀಕರಿಸುವುದರ ಜೊತೆಗೆ ಕೇಂದ್ರದ NDA ಭಾಗ ಆಗಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸುದ್ದಿ ಮಾಡ್ತಾ ಇರುವಂತಹ Pawan Kalyan ಈಗ ಕರ್ನಾಟಕ ರಾಜಕೀಯಕ್ಕೆ ಪ್ರವೇಶ ಪಡಿತಾ ಇದ್ದಾರಾ ಅನ್ನುವಂತಹ ಒಂದು ರಾಜಕೀಯ ಚರ್ಚೆಗೆ ಕಾರಣ ಆಗಿದೆ. ತೆಲುಗು ಬೆಲ್ಟ್ ನೀವು ಗಮನಿಸ್ತಾ ಇದ್ದೀರಿ. ಈ ಚಿಕ್ಕಬಳ್ಳಾಪುರ, ಚಿಂತಾಮಣಿ ಆ ಭಾಗಗಳೆಲ್ಲವೂ ಕೂಡ ತೆಲುಗು ಬೆಲ್ಟ್. ಆ ಭಾಗದಲ್ಲಿ ಪಕ್ಷವನ್ನ ಕಟ್ಟುವಂತಹ ತಂತ್ರವನ್ನ ಮಾಡ್ತಾ ಇದ್ದಾರೆ. ಜಸ್ಟಿಸ್ ಗೋಪಾಲಗೌಡರ ವರ್ಚಸ್ಸ ಬಳಕೆ ಮಾಡಿಕೊಂಡು ರಾಜಕೀಯಕ್ಕೆ ಬರ್ತಾರ, ಜನಸೇವೆ ಮೆಟ್ಟಿಲಾಗಿ ಬಳಸ್ತಾರಾ Pawan Kalyan? ಕೋಲಾರ, ಚಿಕ್ಕಬಳ್ಳಾಪುರ ಹಾಗೂ ದೊಡ್ಡಬಳ್ಳಾಪುರ ಭಾಗದಲ್ಲಿ ಗೋಪಾಲಗೌಡರಿಗೆ ಹೆಚ್ಚಿನ ವರ್ಚಸ್ಸಿದೆ. ಆ ವರ್ಚಸ್ಸನ್ನು ಬಳಸಿಕೊಳ್ಳುವುದರ ಮುಖೇನವಾಗಿ ಕರ್ನಾಟಕದಲ್ಲಿ ಪಕ್ಷ ಕಟ್ಟುವಂತಹ ಕೆಲಸಕ್ಕೆ ಮುಂದಾದ್ರ ಅಲ್ಲಿನ ಜನರಿಗಾಗಿ ಶ್ರಮಿಸಿದ್ದಾರೆ ಗೋಪಾಲಗೌಡರು. ಗೋಪಾಲಗೌಡರ ಹುಟ್ಟುಹಬ್ಬಕ್ಕೆ ಜನಸಾಗರವೇ ಸೇರಿತ್ತು. ಲಕ್ಷಕ್ಕೂ ಹೆಚ್ಚು ಗೌಡ್ರು ಮತ್ತು Pawan Kalyan ಫ್ಯಾನ್ಸ್ ಭಾಗಿಯಾಗಿದ್ರು. ಚಿಕ್ಕಬಳ್ಳಾಪುರದ ಚಿಂತಾಮಣಿಯಲ್ಲಿ ನಡೆದಿದ್ದಂತಹ ಕಾರ್ಯಕ್ರಮ ಅದು. ಇದೇ ರಾಜ್ಯ ರಾಜಕಾರಣಕ್ಕೆ ಪವನ್ ಮೊದಲ ಹೆಜ್ಜೆಯ ಹಾಗಾದ್ರೆ ಅನ್ನುವಂತಹ ಪ್ರಶ್ನೆಯೂ ಕೂಡ ರಾಜ್ಯ ರಾಜಕೀಯದಲ್ಲಿ ಒಂದಿಷ್ಟು ಗೊಂದಲಗಳು, ಒಂದಿಷ್ಟು ಚರ್ಚೆಗಳು ಆಗ್ತಿರುವಂತಹ ಸಂದರ್ಭದಲ್ಲಿ ಈ ರಾಜಕೀಯದ ಹೊಸ ದಿಕ್ಕು ಯಾವ ಮಟ್ಟಕ್ಕೆ ತಿರುವನ್ನು ಪಡೆದುಕೊಳ್ಳುತ್ತೆ ಅನ್ನುವುದು ಈಗ $1 ಮಿಲಿಯನ್ ಪ್ರಶ್ನೆ. ರಾಜ್ಯ ರಾಜಕೀಯದ ಪಡಸಾಲೆಯಲ್ಲಿ ಈ ಹೊಸ ಚರ್ಚೆ ಈಗ ಆಗ್ತಾ ಇರೋದು. ಆ ತೆಲುಗು ಬೆಲ್ಟ್ನಲ್ಲಿ ಒಂದು ಪ್ರಾದೇಶಿಕ ಪಕ್ಷವಾಗಿ ಬೆಳೆಯುವುದರ ಜೊತೆಗೆ ರಾಜ್ಯ ರಾಜಕಾರಣದ ದಿಕ್ಕನ್ನೇ ಬದಲಾಯಿಸುತ್ತಾ ರಾಷ್ಟ್ರೀಯ ಪಕ್ಷಗಳು ಅಂತ ಗುರುತಿಸಿಕೊಂಡಿರುವಂತಹ ಆಡಳಿತಾರೂಢ ಕಾಂಗ್ರೆಸ್ ಮತ್ತು ವಿಪಕ್ಷ ಆಗಿರುವಂತಹ ಬಿಜೆಪಿ ಜೊತೆಗೆ ಪ್ರಾದೇಶಿಕ ಪಕ್ಷವಾಗಿರುವಂತಹ JDSಗೆ ಟಕ್ಕರ್ ನೀಡುವಂತಹ ಪ್ರಯತ್ನ Pawan Kalyan ಪಕ್ಷ ಮಾಡುತ್ತಾ ಅನ್ನುವಂಥ ಪ್ರಶ್ನೆ. ಬಹಳ ಒಂದು ಸೂಕ್ಷ್ಮ ಜ್ಞಾನ Pawan Kalyan ಗೆ ಇರುತ್ತೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತಹ ಒಂದು ಹಿನ್ನೆಲೆ ಮತ್ತು ಉದ್ದೇಶ ಎಲ್ಲವೂ ಕೂಡ ಅರಿತುಕೊಂಡೇ ಬಂದಿರ್ತಾರೆ. ಗೋಪಾಲ್ ಗೌಡರ ಬರ್ತ್ಡೇಗಷ್ಟೇ ಬಂದಿರಲ್ಲ. ಗೋಪಾಲ್ ಗೌಡರು ಎಷ್ಟು ಆಪ್ತರು ಕೂಡ ಆಗಿದ್ರೂ ಕೂಡ ಅದರ ಹಿಡನ್ ಅಜೆಂಡಾ ಬೇರೆ ಇದೆ. ಆ ಭಾಗದಲ್ಲಿ Pawan Kalyan ಸಿನಿಮಾ ಅಭಿಮಾನಿಗಳು ಕೂಡ ಇದ್ರು. Pawan Kalyan ರಾಜಕೀಯ ಪ್ರವೇಶವನ್ನು ಪಡೆದುಕೊಂಡಾಗ ಸಿನಿಮಾ ಅಭಿಮಾನಿಗಳು ರಾಜಕೀಯ ಅಭಿಮಾನಿಗಳಾಗಿಯೂ ಪರಿವರ್ತನೆಗೊಂಡರು. ಸೊ ಆ ಸಂದರ್ಭದಲ್ಲಿ ಈ ಒಂದು ಅವಕಾಶವನ್ನ ರಾಜಕೀಯಕ್ಕೆ ಬಳಸಿಕೊಳ್ಳುವಂತಹ ಪ್ರಯತ್ನವನ್ನ ಆಂಧ್ರ DCM ಮಾಡ್ಕೊಂಡ್ರ ಅನ್ನುವಂತಹ ಪ್ರಶ್ನೆ. ಒಂದು ರಾಜಕೀಯ ಭದ್ರ ಬುನಾದಿಗೆ ಒಂದು ಶಂಕುಸ್ಥಾಪನೆಯನ್ನ ಈಗ Pawan Kalyan ರಾಜ್ಯ ರಾಜಕೀಯದಲ್ಲಿ ಮಾಡಿದ್ರ ಅನ್ನುವಂಥ ಪ್ರಶ್ನೆ. ಪವನ್ ಭದ್ರ ಬುನಾದಿಗೆ ಈಗಾಗಲೇ ರಣತಂತ್ರವನ್ನು ಹೂಡಿದ್ದಾರೆ. ಪವನ್ಗೆ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಫುಲ್ ಸಪೋರ್ಟ್ ಕೊಟ್ಟಿದ್ದಾರೆ. ಕೃಷ್ಣಾರೆಡ್ಡಿ ಮೊನ್ನೆ ಮಾತನಾಡ್ತಾ ಇರಬೇಕಾದ್ರೆ ಒಂದು ಹಿಂಟ್ ಕೊಟ್ರು, ಭದ್ರ ಬುನಾದಿಗೆ ಮೆಟ್ಟಿಲಾಗಲಿದೆಯಾ ಹಾಗಾದ್ರೆ ನೀರಿನ ಸಮಸ್ಯೆ, ಈ ಗಡಿಭಾಗಗಳಲ್ಲಿರುವಂತಹ ನೀರಿನ ಸಮಸ್ಯೆ ಈ ರಾಜಕೀಯಕ್ಕೆ ಒಂದು ಹೊಸ ಅಲೆಯನ್ನು ಸೃಷ್ಟಿ ಮಾಡ್ತಾ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನ ನೀಡ್ತಾರ ಹಾಗಾದ್ರೆ ಪವನ್ ಪರಿಹಾರ ನೀಡಿ ಒಂದಿಷ್ಟು ಕ್ಷೇತ್ರಗಳನ್ನ ಗಿಟ್ಟಿಸಿಕೊಳ್ತಾರ ಪವನ್ ಅನ್ನುವಂತಹ ಪ್ರಶ್ನೆಯೂ ಕೂಡ. ಮೊನ್ನೆ ಗೋಪಾಲ್ ಗೌಡರ ಬರ್ತಡೆಯ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡ್ತಿರುವಂತಹ ಸಂದರ್ಭದಲ್ಲಿ ಗೋಪಾಲ್ ಗೌಡರು, ಕೃಷ್ಣಾರೆಡ್ಡಿ, ಪವನ್, ಆಮೇಲೆ ಸೋಮಣ್ಣ ಕೂಡ ಒಂದು ಹಂತಕ್ಕೆ ಸೋಮಣ್ಣ ಕೂಡ ಅವರ ಪಕ್ಷದ ಭಾಗ ಅಂದ್ರೆ NDA ಭಾಗ ಆಗಿರೋ ಕಾರಣಕ್ಕೋಸ್ಕರವಾಗಿ ಒಂದು ಬೇಡಿಕೆಯನ್ನು ನೀಡಿದ್ರು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗೆ, ಕೃಷ್ಣಾ ನದಿ ನೀರನ್ನ ಈ ಭಾಗಕ್ಕೂ ಹರಿಸಬೇಕು ಅಂತ.
ಹರಿಸಬೇಕು ಅಂತ
Pawan Kalyan ಆ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡ್ತಿರುವಂತಹ ಸಂದರ್ಭದಲ್ಲಿ ನಾನು ಸಹೋದರನಂತೆ ಇದ್ದು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶಕ್ಕೆ ಕೆಲಸ ಮಾಡ್ತೇನೆ, ನೀರನ್ನು ಹರಿಸುವುದಲ್ಲಿ ಪ್ರಾಮಾಣಿಕ ಕೆಲಸವನ್ನ ಮಾಡ್ತೇನೆ ಅನ್ನೋದನ್ನ ಹೇಳ್ಕೊಂಡಿದ್ರು. ಕೃಷ್ಣಾರೆಡ್ಡಿ ಮಾತನಾಡ್ತಾ ಇದ್ದಾರೆ, ಏನ್ ಮಾತನಾಡಿದ್ರು ಆ ಸಂದರ್ಭದಲ್ಲಿ ಅನ್ನೋದನ್ನ ಕೇಳ್ಕೊಂಡು ಬರೋಣ.
ನಮ್ಮ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಕೃಷ್ಣಾ ನೀರನ್ನ ಹರಿಸಬೇಕು ಅಂತ ಹೇಳಿ ಇವತ್ತು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂತಹ Pawan Kalyan ಅವರನ್ನ ಇವತ್ತು ಕರೆಸಿರ್ತಕ್ಕಂಥದ್ದು. ಸೋಮಣ್ಣ ಅವರು ಯಾಕೆ ಬಂದ್ರು ಅಂತ ಹೇಳಿದ್ರೆ, ಸೋಮಣ್ಣ ಅವರು ಕೂಡ ಇವತ್ತು ಜಲಶಕ್ತಿ ಕೇಂದ್ರ ಸಚಿವರು. ಹಾಗಾಗಿ ಇಬ್ಬರ ಸಮ್ಮುಖದಲ್ಲಿ ಇವತ್ತು ಕೃಷ್ಣಾ ನದಿ ನೀರನ್ನ ನಮ್ಮ ಜಿಲ್ಲೆಗಳಿಗೆ ಹರಿಸಬೇಕು ಅನ್ನುವಂಥದ್ದು ಇವತ್ತು ನಾವು ನೀವೆಲ್ಲರೂ ಕೂಡ ಮೆಚ್ಚಬೇಕು. ಗೋಪಾಲ್ ಗೌಡರ ಒಂದು ಚಿಂತನೆಯನ್ನ, ಗೋಪಾಲ್ ಗೌಡರ ಒಂದು ಆಲೋಚನೆಯನ್ನ ಇವತ್ತು ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗಿದೆ. ಹಾಗಾಗಿ ಗೋಪಾಲ್ ಗೌಡರಿಗೆ ಅವರ ಹುಟ್ಟು ಹಬ್ಬದ ಸಂದರ್ಭದಲ್ಲಿ Pawan Kalyan ಅಭಿಮಾನಿಗಳ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟು ಹಬ್ಬದ ಹೃತ್ಪೂರ್ವಕ ಅಭಿನಂದನೆಗಳನ್ನ ತಿಳಿಸಲಿಕ್ಕೆ ನಾನು ಬಯಸ್ತೇನೆ.
ಚಿಕ್ಕಬಳ್ಳಾಪುರ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಕೋಲಾರಕ್ಕೆ ಕೃಷ್ಣಾ ನದಿ ನೀರು ಒದಗಿಸ್ತಾರಾ Pawan Kalyan ಅನ್ನುವಂತಹ ಪ್ರಶ್ನೆಯೂ ಕೂಡ. ಕೃಷ್ಣಾ ನದಿ ನೀರು ಹರಿಸುವಂತೆ ಈಗಾಗಲೇ ಮನವಿಯನ್ನು ಮಾಡಿಕೊಳ್ಳಲಾಗಿದೆ. ಪವನ್ಗೆ ಗೋಪಾಲ್ ಗೌಡರು, ಕೃಷ್ಣಾರೆಡ್ಡಿ ಮನವಿ ಮಾಡಿಕೊಂಡಿರೋದು.
ಗೋಪಾಲ್ ರೆಡ್ಡಿ ಮತ್ತು ಕೃಷ್ಣಾರೆಡ್ಡಿ ಅವರ ಮನವಿಗೆ ಸಕಾರಾತ್ಮಕವಾಗಿ Pawan Kalyan ವೇದಿಕೆಯಲ್ಲೇ ಉತ್ತರ ನೀಡಿದ್ದಾರೆ. ಕರ್ನಾಟಕದ ಕನ್ನಡಿಗರು ನನ್ನ ಸಹೋದರರಿದ್ದ ಹಾಗೆ ಅಂತ ಹೇಳಿದ್ದಾರೆ. ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಪವನ್ ಉತ್ತರಿಸಿದ್ದಾರೆ. ಆ ಸಂದರ್ಭದಲ್ಲಿ ಆಂಧ್ರ ಮತ್ತು ಕರ್ನಾಟಕದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಂಸ್ಕೃತಿಕವಾಗಿಯೂ ಮತ್ತು ಎಲ್ಲ ವಿಚಾರದಲ್ಲೂ ನಾವು ಪರಸ್ಪರ ಗೌರವಿಸಬೇಕು. ಕರ್ನಾಟಕಕ್ಕೆ ಕೃಷ್ಣಾ ನದಿಯನ್ನ ನೀರನ್ನು ಹರಿಸುವುದರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ, ಸಹೋದರನಂತೆ ಇದ್ದು ಪ್ರಯತ್ನ ಮಾಡ್ತೇನೆ ಅಂತ ಆ ವೇದಿಕೆಯಲ್ಲಿ Pawan Kalyan ಮಾತನಾಡಿದ್ರು. Pawan Kalyan ಏನ್ ಮಾತನಾಡಿದ್ದಾರೆ ಕೇಳ್ಕೊಂಡು ಬರೋಣ.
ಆಂಧ್ರ ಪ್ರದೇಶ ಸೀಮೆ ಹತ್ತಿರದ ಚಿಂತಾಮಣಿಯ ಈ ನಗರದಲ್ಲಿ ಇಂದು ಇರುವುದು నాకు ಗೌರವವಾದ ವಿಷಯ. ಇದು ನಮ್ಮ ಸಮಾನ ಮೌಲ್ಯಗಳು ಮತ್ತು ಆಳವಾದ ಸಂಬಂಧಗಳನ್ನು ಪ್ರತಿನಿಧಿಸುತ್ತದೆ. ಆಂಧ್ರ ಪ್ರದೇಶ್ ಮತ್ತು ಕರ್ನಾಟಕದ ಸಂಬಂಧ ಪರಸ್ಪರ ಗೌರವ ಮತ್ತು ದಶಕಗಳ ಸ್ನೇಹ ಮತ್ತು ಸಹಕಾರದ ಮೇಲೆ ಬಲವಾಗಿ ನಿಂತಿದೆ. ಅನೇಕ ತೆಲುಗು ಕುಟುಂಬಗಳು ಕರ್ನಾಟಕದಲ್ಲಿ ನೆಲೆಸಿದ್ದಾರೆ ಹಾಗೂ ಇಲ್ಲಿನ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ನೆಲೆಯನ್ನು ಸಮೃದ್ಧಪಡಿಸಿದ್ದಾರೆ. ಹಾಗೆಯೇ ಆಂಧ್ರ ಪ್ರದೇಶನಲ್ಲಿ ಅನಂತಪುರ್, ಶ್ರೀ ಸತ್ಯಸಾಯಿ ಮತ್ತು ಕರ್ನೂಲ್ ಜಿಲ್ಲೆ 57 ಕನ್ನಡ ಮಾಧ್ಯಮ ಶಾಲೆಗಳಿವೆ. ಅಲ್ಲಿ ಮಕ್ಕಳಿಗೆ ತಮ್ಮ ಮಾತೃಭಾಷೆಯಲ್ಲಿ ಕಲಿಕೆಯ ಅವಕಾಶವನ್ನು ಕೊಡುತ್ತಿದೆ. ಇತ್ತೀಚೆಗೆ ಕರ್ನಾಟಕ ಸರ್ಕಾರವು 4 ಕುಂಕಿ ಆನೆಗಳನ್ನು ಮಾನವ ಮೃಗ ಸಂಕಟಗಳನ್ನು ನಿಯಂತ್ರಿಸಲಿಕ್ಕೆ ಸಹಾಯ ಮಾಡಲು ಆಂಧ್ರ ಪ್ರದೇಶಕ್ಕೆ ಕಳುಹಿಸಿತು. ಇದು ನಮ್ಮ ಎರಡು ರಾಜ್ಯಗಳನ್ನು ಒಂದುಗೂಡಿಸುವ ಧೈರ್ಯ, ಸಹಕಾರ ಮತ್ತು ಐಕ್ಯತೆಯನ್ನು ತೋರಿಸುತ್ತದೆ. ಐದು ನಮಗೆ ಏನನ್ನು ನೆನಪಿಸುತ್ತದೆ ಅಂದರೆ, ಸೀಮೆಗಳು ನಕ್ಷೆಗಳಲ್ಲಿ ಮಾತ್ರ ರೇಖೆ ಹಾಕಬಹುದು, ಮನಸ್ಸುಗಳನ್ನಲ್ಲ. ಈ ಮಹಾನ್ ಭೂಮಿಯ ಮಗನಾದ Justice Gopala Gowda ಸಂಭ್ರಮಿಸುವುದು ಒಂದು ಗೌರವದ ವಿಷಯ. ಅವರ ಜೀವನ.
ಹೆಚ್ಚಿನ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. 3 ಜಿಲ್ಲೆಯ ರೈತರಿಗೂ ಕೂಡ ನೀರಾವರಿ ಸಮಸ್ಯೆ ಇದೆ. ದಶಕಗಳಿಂದ ಸಮಸ್ಯೆ ಎದುರಿಸ್ತಿರುವಂತಹ ಅನ್ನದಾತರು ಪರಿಹಾರ ಕೊಟ್ರೆ ಪವನ್ ಕೈ ಹಿಡಿಯಲಿದ್ದಾರಾ ಜನ ಅನ್ನುವಂತಹ ಪ್ರಶ್ನೆಯೂ ಕೂಡ. 3 ಜಿಲ್ಲೆಗಳಲ್ಲಿ ಲಕ್ಷಾಂತರ ಫ್ಯಾನ್ಸ್ ಹೊಂದಿರುವಂತಹ ಪವನ್, ತೆಲುಗು ಯುವ ಜನತೆಗೆ ಪವನ್ ರೋಲ್ ಮಾಡೆಲ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಜನಸೇನೆ ಅಭ್ಯರ್ಥಿ ನಿಲ್ಲಿಸಿದ್ರೆ ಗೆಲುವು ನಿಶ್ಚಿತ ಎನ್ನುವಂತಹ ವಾತಾವರಣವೂ ಕೂಡ ಆ ಭಾಗದಲ್ಲಿ ಮೂಡ್ತಾ ಇದೆ.
ತೆಲುಗಿನಲ್ಲಿ ನಾವು ಗಮನಿಸಬೇಕು, ಜಗನ್ಮೋಹನ್ ರೆಡ್ಡಿ ನೇತೃತ್ವದ ಸರ್ಕಾರಕ್ಕೆ ಭಾರಿ ದೊಡ್ಡ ವಿರೋಧ ಬಂದಾಗ ಆ ಭಾಗದಲ್ಲಿ Pawan Kalyan ಹೊಸ ರಾಜಕೀಯದ ಅಲೆಯನ್ನು ಸೃಷ್ಟಿ ಮಾಡಿದ್ರು ಜನಸೇನಾ ಪಕ್ಷದ ಮುಖೇನವಾಗಿ. ಚಂದ್ರಬಾಬು ನಾಯ್ಡು ಕೂಡ ರಾಜಕೀಯ ಅಸ್ಥಿರತೆಯನ್ನು ಕಂಡುಕೊಂಡಿದ್ರು. ಆಗ ಜಗನ್ಮೋಹನ್ ರೆಡ್ಡಿ ಅವರ ಪಕ್ಷದ ವಿರುದ್ಧವಾಗಿ ಇದ್ದಂತಹ ವಿರೋಧಿ ಅಲೆಯ ನಡುವೆ ಚಂದ್ರಬಾಬು ನಾಯ್ಡು ಅವರು ಮತ್ತೆ ಮೇಲ್ ಬಂದಿದ್ರು. ಆ ಬಳಿಕ ಫಲಿತಾಂಶದ ಬಳಿಕ ಚಂದ್ರಬಾಬು ನಾಯ್ಡು ಅವರ ತೆಲುಗು ದೇಶಂ ಪಾರ್ಟಿ ಮತ್ತು Pawan Kalyan ಅವರ ಜನಸೇನಾ ಪಕ್ಷ ಕೈ ಜೋಡಿಸಿ ಅಧಿಕಾರಕ್ಕೆ ಬಂದಿತ್ತು. ಚಂದ್ರಬಾಬು ನಾಯ್ಡು ಅವರು ಮುಖ್ಯಮಂತ್ರಿಗಳಾಗಿ ಅಧಿಕಾರವನ್ನು ಸ್ವೀಕರಿಸಿದ್ರು. Pawan Kalyan ಆಂಧ್ರ ಪ್ರದೇಶದ DCM ಆಗಿ ಅಧಿಕಾರವನ್ನು ಸ್ವೀಕರಿಸಿದ್ರು. ಆ ಜೊತೆಗೆ 2024ರಲ್ಲಿ ನಡೆದಂತಹ ಲೋಕಸಭಾ ಚುನಾವಣೆಗೂ ಕೂಡ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರಕ್ಕೆ ಬಹಳ ದೊಡ್ಡ ಬೆಂಬಲವನ್ನು ಸೂಚಿಸುವುದರ ಜೊತೆಗೆ ಚಂದ್ರಬಾಬು ನಾಯ್ಡು ಅವರ ಒಂದು ಕಿಂಗ್ ಮೇಕರ್ ಪಾತ್ರ ಏನಿದೆ ಲೋಕಸಭೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ, ಅದು ಬಿಜೆಪಿಯ ಪಾಲಿಗೆ ಮಹತ್ವದ್ದಾಗಿತ್ತು, ನರೇಂದ್ರ ಮೋದಿ ನೇತೃತ್ವದ ಸರ್ಕಾರಕ್ಕೆ ಮಹತ್ವದಾಗಿತ್ತು. ಸೊ ಹಾಗಾಗಿ ಚಂದ್ರಬಾಬು ನಾಯ್ಡು ಅವರನ್ನೇ ಪ್ರಧಾನಿಯಾಗಿ ಮಾಡ್ತಾರಾ ಅನ್ನುವಂತಹ ಚರ್ಚೆಯು ಕೂಡ ಆ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳು ಚಂದ್ರಬಾಬು ನಾಯ್ಡು ಅವರ ಜೊತೆಗೆ ಕೈ ಜೋಡಿಸುವುದರ ಮುಖೇನವಾಗಿ ಆಂಧ್ರ ಪ್ರದೇಶದಲ್ಲಿ ಬಹಳ ದೊಡ್ಡ ರಾಜಕೀಯ ಕ್ರಾಂತಿಯನ್ನು ಮಾಡಿದಂತಹ Pawan Kalyan ಈಗ ಕರ್ನಾಟಕದಲ್ಲಿ ತಮ್ಮ ಛಾಪನ್ನ ಮೂಡಿಸೋದಕ್ಕೆ ಕರ್ನಾಟಕದ ಗಡಿ ಭಾಗಗಳಲ್ಲಿ, ಅದು ಕೂಡ ತೆಲುಗು ಬೆಲ್ಟ್ನಲ್ಲಿ ತಮ್ಮ ಜನಸೇನಾ ಪಕ್ಷವನ್ನ ಸ್ಥಾಪಿಸೋದಕ್ಕೆ, ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸೋದಕ್ಕೆ ಮುಂದಾದ್ರ ಅನ್ನುವಂತಹ ಪ್ರಶ್ನೆಯು ಕೂಡ ಮುಂದೆ ಬಂದಿರೋದು ನಮ್ಗೆ ಗೊತ್ತಿಲ್ಲ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕರ್ನಾಟಕದಲ್ಲಿ 5 ಗಂಟೆಗಳ ಕಾಲ ಅವರು ಇದ್ರು. ಗೋಪಾಲಗೌಡರ ಜೊತೆಗೆ ಅವರ ಆಪ್ತ ಬಳಗದ ಜೊತೆಗೆ ರಾಜಕೀಯದ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ಹೇಳಲಾಗ್ತಾ ಇದೆ. ರಾಜಕೀಯವನ್ನ ಇಲ್ಲಿ ಹೇಗೆ ಆರಂಭಿಸಬಹುದು ಅನ್ನುವುದರ ಬಗ್ಗೆಯೂ ಕೂಡ Pawan Kalyan ಮಾತನಾಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಹಿಂದೂ ಧರ್ಮದ ಫೇವರ್ ಆಗಿ ಇದ್ದುಕೊಂಡು ಆಂಧ್ರ ಪ್ರದೇಶದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಕ್ರಾಂತಿಯನ್ನ ಮಾಡಿದವರು Pawan Kalyan. ತನ್ನನ್ನು ತಾನು ಸನಾತನಿ ಅಂತ ಕೂಡ ಹೇಳಿಕೊಳ್ತಾರೆ ಅವರು. ತೆಲುಗು ಭಾಷಿಕರ ಜೊತೆಗೆ ಕನ್ನಡಿಗರಿಗೂ ಪವನ್ ಗಾಳ ಬೀಸಿದ್ದಾರೆ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ. ಚಿಂತಾಮಣಿಯಲ್ಲಿ ಕನ್ನಡದಲ್ಲೇ ಭಾಷಣ ಮಾಡಿದ್ರು Pawan Kalyan. ತೆಲುಗು ಭಾಷಿಕರ ಜೊತೆಗೆ ಜೊತೆಗೆ ಕನ್ನಡಿಗರ ಓಲೈಕೆಯನ್ನು ಕೂಡ ಮಾಡಿದ್ದಾರಾ? ಸ್ಪಷ್ಟ ಕನ್ನಡದಲ್ಲಿ ಮಾತನಾಡಿದ್ರು ಆಂಧ್ರ DCM Pawan Kalyan ಆ ಸಮಾರಂಭದಲ್ಲಿ. ಕನ್ನಡದಲ್ಲಿ ಭಾಷಣ ಮಾಡಿ ಜನಾಭಿಪ್ರಾಯವನ್ನ ಕ್ರೋಢೀಕರಣ ಮಾಡೋದಕ್ಕೆ ಮುಂದಾದ್ರ ಎಲ್ರಿಗೂ ಕೂಡ ತೆಲುಗು ಬಂದ್ರು ಕನ್ನಡವನ್ನೇ ಮಾತನಾಡಿರೋದು ಯಾಕೆ ಅನ್ನುವಂಥ ಪ್ರಶ್ನೆ. ಕನ್ನಡ ತೆಲುಗು ಭಾಷಿಕರ ಸಂಖ್ಯೆ ಸಮವಾಗಿರುವಂತಹ ಆ ಭಾಗ, ಕನ್ನಡಿಗರ ಓಲೈಕೆಗೆ ಮುಂದಾಗಿದ್ರ Pawan Kalyan? ಅವರಿಗಂತೂ ಗೊತ್ತಿತ್ತು, ಪ್ರೋಗ್ರಾಮ್ಗೂ ಮುನ್ನ ಭಾಷಣ ಪ್ರಾಕ್ಟೀಸ್ ಮಾಡಿದ್ರಂತೆ ಪವನ್. ಸ್ಪಷ್ಟ ಗುರಿ ಇದ್ದೇ ಚಿಂತಾಮಣಿಗೆ ಪವನ್ ಪಾದಾರ್ಪಣೆಯನ್ನ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ. ಒಂದು ಉದ್ದೇಶ ಅಂತೂ ಇದ್ದೇ ಇರುತ್ತೆ. ರಾಜಕೀಯ ಪ್ರವೇಶವನ್ನು ಈಗಾಗಲೇ ಮಾಡಿದ್ದಾರೆ ಅವರು. ರಾಜಕೀಯ ಪ್ರವೇಶವನ್ನು ಈಗಾಗಲೇ Pawan Kalyan ಮಾಡಿದ್ದಾರೆ. ಹಾಗಾಗಿ ರಾಜಕೀಯದಲ್ಲೇ ಮುಂದುವರಿಬೇಕು ಅನ್ನುವಂತಹ ಉದ್ದೇಶ ಅವರದ್ದಿದೆ. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ತಮ್ಮ ಪಕ್ಷವನ್ನ ಸ್ಥಾಪಿಸಬೇಕು, ಪಕ್ಷ ಚುನಾವಣೆಗಳಲ್ಲಿ ಸ್ಪರ್ಧಿಸಬೇಕು ಅನ್ನುವಂತಹ ಘನ ಉದ್ದೇಶ ಅವರದ್ದಾಗಿರುತ್ತೆ. Pawan Kalyan ಆ ಸಂಬಂಧಿಸಿದ ಹಾಗೆ ಕನ್ನಡದಲ್ಲಿ ಆ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ್ರು. ಏನ್ ಮಾತನಾಡಿದ್ರು ಕೇಳ್ಕೊಂಡು ಬರೋಣ.
ಭಾರತ ಮಾತೆಯ ಮುದ್ದಿನ ಮಗಳಾದ ಕರ್ನಾಟಕ ತಾಯಿಗೆ, ಈ ಪುಣ್ಯ ಭೂಮಿಗೆ ಹಾಗೂ ಕರ್ನಾಟಕದ ಪ್ರಜೆಗಳಿಗೆ ನಾನು ತಲೆಬಾಗಿಸಿ ನಮಸ್ಕರಿಸುತ್ತಿದ್ದೇನೆ. ಕರ್ನಾಟಕವು ಅದ್ಭುತ ಪರಂಪರೆ, ಸಂಸ್ಕೃತಿ ಮತ್ತು ಹಲವು ಪ್ರತಿಭೆಗಳಿರುವ ನಾಡು. ಜಗತ್ತಿಗೆ ಅವರ ಇಂಜಿನಿಯರಿಂಗ್ ತೇಜಸ್ಸು ಮತ್ತು ದೃಷ್ಟಿಕೋನದಿಂದ ಭಾರತದ ಮೂಲಸೌಕರ್ಯವನ್ನು ಬದಲಿಸಿದ ಭಾರತ ರತ್ನ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯಂತಹ ಮತ್ತು ಅವರ ರಚನೆಗಳ ಮೂಲಕ ಮಾನವೀಯತೆ, ಸಮಾನತೆ ಮತ್ತು ಸಾಮಾಜಿಕ
ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ, ನೋಡ್ತಾ ಹೋಗೋಣ. ಗೋಪಾಲ್ ಗೌಡ್ರ ಆಪ್ತ ಪವನ್ ಕಲ್ಯಾಣ್ಗೂ ಕೂಡ ಅತ್ಯಾಪ್ತರಂತೆ. ಯಾರು ಹಾಗಾದ್ರೆ ಅವರು? ಜನಸೇನಾ ರಾಜ್ಯ ಅಧ್ಯಕ್ಷರಾಗ್ತಾರ ಆ ಆಪ್ತ ಪವನ್ಗೂ ಮತ್ತೆ ಗೋಪಾಲ್ ಗೌಡ್ರಿಗೂ ಇರುವಂತಹ ಆಪ್ತ ಸ್ನೇಹಿತರೊಬ್ರು. ಹಾಗಿದ್ರೆ ಯಾರು DCM Pavan ಕಲ್ಯಾಣ್ಗೆ ಆಪ್ತ ಕನ್ನಡಿಗ? ಸೀನಿಯರ್ ಅಡ್ವೊಕೇಟ್ ಶಂಕರಪ್ಪ ಅವರೇ ಪವನ್ ಆಪ್ತ ಅನ್ನುವಂತಹ ಮಾಹಿತಿ. ಪವನ್ ಜೊತೆ ವರ್ಷಗಳ ಸ್ನೇಹ ಹೊಂದಿರುವಂತಹ ಶಂಕರಪ್ಪ ಅವರು, ಶಂಕರಪ್ಪ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಭಾಗದವರು. ಹಾಗಾಗಿ ನಾವು ಗಮನಿಸಬೇಕು ಈ ಎಲ್ಲ ಬೆಳವಣಿಗೆಗಳನ್ನ, ಎಷ್ಟು ಆಪ್ತತೆ ಅನ್ನ ರಾಜಕೀಯಕ್ಕೆ ಬಳಸಿಕೊಳ್ತಾರೆ ಅಂತ. ಈ ಹಿಂದೆ ಬಿಜೆಪಿ ಕೋಲಾರ ಅಭ್ಯರ್ಥಿಯಾಗಿ ಆಯ್ಕೆ ಕಾರಣಾಂತರಗಳಿಂದ ಶಂಕರಪ್ಪಗೆ ಕೈತಪ್ಪಿದಂತಹ ಕ್ಷೇತ್ರ ಅದು. ಇದೀಗ ಜನಸೇನೆ ಪಕ್ಷದಿಂದ ಎಲೆಕ್ಷನ್ಗೆ ಎಂಟ್ರಿ ನೀಡ್ತಾರಾ ಶಂಕರಪ್ಪ ಅನ್ನುವಂತಹ ಮಾಹಿತಿ ಕೂಡ. ಒಂದ್ ಹಂತದಲ್ಲಿ ಶಂಕರಪ್ಪ ಅವರನ್ನ ಗಮನಿಸಿದ್ರೆ ಅವರ ಸಿದ್ಧಾಂತ ಮತ್ತು Pawan Kalyan ಅವರ ಸಿದ್ಧಾಂತ ಅಜಗಜಾಂತರ ವ್ಯತ್ಯಾಸ. ಆದರೂ ಕೂಡ ರಾಜಕೀಯಕ್ಕೋಸ್ಕರವಾಗಿ ಇವರಿಬ್ಬರು ಕೂಡ ಈಗ ಜೋಡಿಯಾಗಿದ್ದಾರೆ. ಈ ಹಿನ್ನೆಲೆ ಅಂದ್ರೆ ಅವರ ರಾಜಕೀಯದ ಹಿನ್ನೆಲೆಯ ಕಾರಣಕ್ಕೋಸ್ಕರವಾಗಿ ಸಾಮಾನ್ಯವಾಗಿ ಎಲ್ಲರೂ ಕೂಡ ಹಾಗೆ ಆಗ್ತಾರೆ. ಅವಕಾಶಗಳಿಂದ ವಂಚಿತರಾದಾಗ ಇನ್ನೊಂದು ಕಡೆ ವಾಲುವುದು ಸಹಜ. ಶಂಕರಪ್ಪನವರು ಪವನ್ ಕಲ್ಯಾಣ್ಗೂ ಮತ್ತೆ ಗೋಪಾಲ್ ಗೌಡ್ರಿಗೂ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡವರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನಾವು ನೀಡ್ತಾ ಹೋಗ್ತೀವಿ. ಗೋಪಾಲ್ ಗೌಡರ ಆಶೀರ್ವಾದ ಶಂಕರಪ್ಪ ಅವರ ಮೇಲಿದೆ. ವಕೀಲ ಶಂಕರಪ್ಪಗೆ ಸಮುದಾಯದ ಬಲವೂ ಕೂಡ ಇದೆ.
ಹಾಗಾಗಿ ಶಂಕರಪ್ಪ ಪರಿಶಿಷ್ಟ ಜಾತಿ, ಬೋವಿ ಸಮುದಾಯದವರು. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಭಾಗಗಳಲ್ಲಿ ಸಮುದಾಯದ ನಿರ್ಣಾಯಕ ಮತಗಳಿವೆ. ಶಂಕರಪ್ಪ ಜನಸೇನೆ ಕರ್ನಾಟಕ ಮುಖ್ಯಸ್ಥರು ಆಗಬೇಕು ಅನ್ನುವಂತಹ ಒತ್ತಾಯವೂ ಕೂಡ ಈಗ ಕೇಳಿ ಬರ್ತಾ ಇದೆಯಂತೆ. ಜನರು ಹಾಗೂ ಕಾರ್ಯಕರ್ತರು ಕೂಗು ಆ ಬಗ್ಗೆ ಕೇಳಿದೆ ಅನ್ನುವಂತಹ ಮಾಹಿತಿ. ಕಾಪು, ಕಮ್ಮ ಮತ ಡಿವೈಡ್ ಆದರೆ ಜನಸೇನೆ ಪಕ್ಷಕ್ಕೆ ಲಾಭ ಆಗುತ್ತೆ. ಹೀಗಾಗಿ ವಕೀಲ ಶಂಕರಪ್ಪಗೆ ಜನಸೇನೆ ರಾಜ್ಯ ಚುಕ್ಕಾಣಿ ನಿಶ್ಚಿತ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಿ, ಶಂಕರಪ್ಪ ಅವರ ರಾಜಕೀಯ ನಡೆ ಈ ಜನಸೇನೆ ಪಕ್ಷದಿಂದ ಒಂದು ಹಂತಕ್ಕೆ ಬದಲಾಗುತ್ತಾ ಅನ್ನುವಂತಹ ಪ್ರಶ್ನೆಯೂ ಕೂಡ, ಪವನ್ ಕಲ್ಯಾಣ್ಗೆ ಸಾಥ್ ನೀಡ್ತಾರಾ ಶಂಕರಪ್ಪ ಅವರು ಅನ್ನುವಂತಹ ಮಾಹಿತಿ ಕೂಡ ನಮಗೀಗ ಲಭ್ಯ ಆಗಿರೋದು. ಕರ್ನಾಟಕ ರಾಜ್ಯದಲ್ಲಿ ಜನಸೇನಾ ಪಕ್ಷದ ರಾಜ್ಯಾಧ್ಯಕ್ಷರಾಗ್ತಾರಾ ಶಂಕರಪ್ಪ ಅವರು ಅನ್ನುವಂತಹ ಮಾಹಿತಿಯು ಕೂಡ, ಆ ಪ್ರಶ್ನೆಯು ಕೂಡ ರಾಜ್ಯ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. ಕ್ಷೇತ್ರ ಗೆಲ್ಲುವುದು ಬೇಡ, ಮತ ಒಡೆದರೆ ಸಾಕು ಅಷ್ಟೇ ಉದ್ದೇಶ ಇವರದು. ಪವನ್ ಪಕ್ಷ ಕ್ಷೇತ್ರಗಳನ್ನು ಗೆಲ್ಲುವ ಅಗತ್ಯ ಇಲ್ಲ. OBC, ST ಮತ ಡಿವೈಡ್ ಮಾಡಿದ್ರೆ ಸಾಕು. ಕಮಲ ದಳ ಎರಡು ಜನಸೇನೆಯ ಮಿತ್ರ ಪಕ್ಷಗಳು, NDA ಭಾಗ ಕಮಲ, ಕರ್ನಾಟಕದಲ್ಲಿ ಕಮಲ ಮತ್ತು ದಳ ಒಟ್ಟಿಗೆ ಲೋಕಸಭಾ ಎಲೆಕ್ಷನ್ ಅನ್ನು ಎದುರಿಸಿದೆ, ಮುಂದೆ ಕೂಡ ಜೊತೆಗೆ ಇರುತ್ತೆ ಅಂತ ಇತ್ತೀಚೆಗೆ ದೇವೇಗೌಡರು ಹೇಳಿದ್ರು. ಹೀಗಾಗಿ ರಾಜ್ಯ ರಾಜಕೀಯಕ್ಕೆ ಎಂಟ್ರಿ ನೀಡ್ತಾ ಇರೋದು. ಬಿಜೆಪಿ ಹೈಕಮಾಂಡ್ನಿಂದ ಪವನ್ಗೆ ಸೂಚನೆ ನೀಡಿದೆ ಅಂತೆ. ಬಿಜೆಪಿ ಹೈಕಮಾಂಡ್ನಿಂದ ಪವನ್ಗೆ ಸೂಚನೆ ನೀಡಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯ ರಾಜಕಾರಣದಲ್ಲಿ Pawan Kalyan ಪಕ್ಷ ಹೊಸ ಕ್ರಾಂತಿಯನ್ನ ಬರೆಯುತ್ತಾ ಸೃಷ್ಟಿ ಮಾಡುತ್ತಾ ಅನ್ನುವಂತಹ ಪ್ರಶ್ನೆ. ಕಾಂಗ್ರೆಸ್ ವೋಟ್ ಡಿವೈಡ್ ಆದ್ರೆ ಮಿತ್ರ ಪಕ್ಷಕ್ಕೆ ಲಾಭ, ಮಿತ್ರ ಪಕ್ಷಕ್ಕೆ ಸಹಾಯ ಮಾಡುವುದೇ ಪವನ್ ಉದ್ದೇಶ ಅನ್ನೋದು ಈಗ ಲಭ್ಯ ಆಗ್ತಾ ಇದೆ. ಪವನ್ ಪಾಪ್ಯುಲಾರಿಟಿಗೆ ಒಂದೆರಡು ಕ್ಷೇತ್ರ ಗೆಲ್ಲುವ ಪವರ್ ಇದೆ. ಒಟ್ಟಿನಲ್ಲಿ ರಾಜ್ಯ ರಾಜಕಾರಣಕ್ಕೆ ಮತ್ತೊಂದು ಪಕ್ಷ ಎಂಟ್ರಿ ಆಗ್ತಾ ಇದೆ. ಪವನ್ ಎಂಟ್ರಿ ಆದ್ರೆ ಕಾಂಗ್ರೆಸ್ ಚಿತ್ರಣ ರಾಜ್ಯದಲ್ಲಿ ಬದಲಾಗುತ್ತೆ. ವೋಟ್ ಡಿವೈಡ್ ಆದರೆ ಕಾಂಗ್ರೆಸ್ಗೆ ಮಹಾ ಸಂಕಷ್ಟ. ನೀವು ಗಮನಿಸ್ತಾ ಇದ್ದೀರಿ, ಕೋಲಾರದಿಂದ 2007ರಲ್ಲಿ ಚಿಕ್ಕಬಳ್ಳಾಪುರ ಬದಲಾಗುತ್ತೆ. ಕೋಲಾರದಿಂದ ಡಿವೈಡ್ ಆಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗುತ್ತೆ. ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಬೆಲ್ಟ್ ಆಗಿ ಗುರುತಿಸಿಕೊಳ್ಳುತ್ತೆ. ಸುಧಾಕರ್ ಅವರು, ಡಾಕ್ಟರ್ ಸುಧಾಕರ್ ಅವರು ಬಿಜೆಪಿಗೆ ಬಂದ ಮೇಲೆ ಬಿಜೆಪಿಯ ಒಂದು ಹವಾ ಅಲ್ಲಿ ಸೃಷ್ಟಿ ಆಗುತ್ತೆ. ಅಲ್ಲಿವರೆಗೂ ಕಾಂಗ್ರೆಸ್ನ ಬೆಲ್ಟ್ ಆಗಿ ಗುರುತಿಸಿಕೊಂಡಿರುವಂತಹ ಜಿಲ್ಲೆ ಅದು. ಕೋಲಾರದಲ್ಲೂ ಕೂಡ ಈಗ ಶಾಸಕ ಕೊತ್ತೂರು ಮಂಜುನಾಥ್ ಇರೋದು. ಹಾಗಾಗಿ ಆ ಭಾಗಗಳಲ್ಲಿ ಮತಗಳನ್ನು ಒಡಿಬೇಕು ಅನ್ನುವಂಥ ಉದ್ದೇಶದಲ್ಲಿ ಇವರೆಲ್ಲರೂ ಇದ್ದಾರಾ ಅಂತ. ಚಿಂತಾಮಣಿಯಲ್ಲಿ ಡಾಕ್ಟರ್ MC Sudhakar ಇದ್ದಾರೆ, ಚಿಕ್ಕಬಳ್ಳಾಪುರದಲ್ಲಿ ಪ್ರದೀಪ್ ಈಶ್ವರ್, ಬಾಗೇಪಲ್ಲಿಯಲ್ಲಿ NS Subbareddy, ಗೌರಿಬಿದ್ನೂರಲ್ಲಿ ಪುಟ್ಟಸ್ವಾಮಿ ಗೌಡ ಸ್ವತಂತ್ರ ಪಕ್ಷದಿಂದ ಗೆದ್ದವರು, ಶಿಡ್ಲಘಟ್ಟದಲ್ಲಿ ರವಿಕುಮಾರ್ JDSನಿಂದ, ಕೋಲಾರದಲ್ಲಿ ಕೊತ್ತೂರು ಮಂಜುನಾಥ್, ಬ್ಯಾಟರಾಯನಪುರದಲ್ಲಿ ಕೃಷ್ಣಬೈರೇಗೌಡ, ದೊಡ್ಡಬಳ್ಳಾಪುರ ಧೀರಜ್ ಮುನಿರಾಜು BJP, ಒಂದೇ ಕ್ಷೇತ್ರ ಅಲ್ಲಿ. ಸೊ ಹಾಗಾಗಿ ಈ ರೀತಿಯ ಒಂದು ರಾಜಕೀಯಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಮುಂದೆ ಬಂದಿರೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ಶರತ್ ಶರ್ಮಾ ಕಲ್ಗಾರು. ಶರತ್, ನನ್ನ ಧ್ವನಿ ನಿಮಗೆ ಸ್ಪಷ್ಟವಾಗಿ ಕೇಳಿಸ್ತಾ ಇದ್ರೆ, Pawan Kalyan ಅವರ ರಾಜಕೀಯದ ಹೊಸ ಎಂಟ್ರಿ ಕರ್ನಾಟಕ ರಾಜಕೀಯಕ್ಕೆ ಯಾವ ರೀತಿಯ ಮಹತ್ವವನ್ನು ಪಡೆದುಕೊಳ್ಳುತ್ತೆ ಮತ್ತು ಯಾವ ರೀತಿಯಲ್ಲಿ ರಾಜ್ಯ ರಾಜಕಾರಣದ ಚಿತ್ರಣವನ್ನು ಬದಲಾಯಿಸುತ್ತೆ ಅಂತ ಹೇಳಲಾಗುತ್ತೆ ಶರತ್?
ಶ್ರೀರಾಜ್, ಹೀಗಾಗಿ ಚಿಂತಾಮಣಿಗೆ ಭೇಟಿ ನೀಡಿದ್ರು. ಆದ್ರೆ ಆ ಒಂದು ಭೇಟಿ ಕೇವಲ ಏನು ಪರಿಚಯದ ಕಾರಣದಿಂದ ಗೋಪಾಲ್ ಗೌಡರಿಗೆ ವಿಶ್ ಮಾಡುವ ನಿಟ್ಟಿನಲ್ಲಿ ಬಂದಿದ್ದಲ್ಲ, ಅದು ಸಂಪೂರ್ಣ ರಾಜಕೀಯ ಪ್ರೇರಿತ ಅನ್ನೋದಕ್ಕೆ ಮೊದಲ ಸಾಕ್ಷಿ ಅಂದರೆ Pawan Kalyan ಅವರು ಸ್ಪಷ್ಟವಾದ ಕನ್ನಡದಲ್ಲಿ ಅವರು ಮಾತನಾಡಿದ 20 ನಿಮಿಷದಲ್ಲಿ 15 ನಿಮಿಷಕ್ಕೂ ಹೆಚ್ಚು ಕನ್ನಡ ಭಾಷೆಯನ್ನ ಬಳಸಿದ್ರು. ಅದು ಚಿಂತಾಮಣಿ ಒಂದು ತೆಲುಗು ಮಾತನಾಡುವಂತಹ ಪ್ರದೇಶ, ಜೊತೆಗೆ ಕನ್ನಡಿಗರು ಕೂಡ ಅದೇ ಸಂಖ್ಯೆಯಲ್ಲಿದ್ದಾರೆ. ಸೊ ತೆಲುಗುವಲ್ಲಿ ಹೇಗೂ ತೆಲುಗು ಮಾತನಾಡುವವರು Pawan Kalyan ಇಷ್ಟಪಟ್ಟೆ ಪಡ್ತಾರೆ, ಅವರಿಗೆ ಅವ್ರದ್ದೇ ಆದಂತಹ ಒಂದು ದೊಡ್ಡ ಅಭಿಮಾನಿ ಬಳಗವಿದೆ. ಆದ್ರೆ ಕನ್ನಡ ಮಾತನಾಡುವವರನ್ನು ಕೂಡ ಓಲೈಕೆ ಮಾಡೋದಕ್ಕೋಸ್ಕರ ಆ ರೀತಿಯಂತಹ ಕನ್ನಡ, ಸ್ಪಷ್ಟ ಕನ್ನಡ ಭಾಷೆಯಲ್ಲಿ ಮಾತನಾಡಿರುವಂತಹ ಸಾಧ್ಯತೆ ಕಾಣಿಸ್ತದೆ. ಅದರ ಜೊತೆಗೆ ಒಂದು ರಾಜ್ಯ ರಾಜಕಾರಣದಲ್ಲಿ ಜಾತಿ ಸಮೀಕರಣ ಬಹಳ ಪ್ರಾಮುಖ್ಯತೆಯನ್ನ ಪಡೆದಿದೆ. ಜೊತೆಗೆ Pawan Kalyan ಅವರು ಒಂದು ಇಲ್ಲಿ ಏನು ಕೋಲಾರ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಮತ್ತೆ ಬೆಂಗಳೂರು ಗ್ರಾಮಾಂತರ ಭಾಗಗಳಲ್ಲಿರುವ OBC ಮತಗಳನ್ನ ಒಡೆಯುವಂತಹ ಸಾಧ್ಯತೆ ಹೆಚ್ಚು. ಕಾಪು ಮತ್ತು ಕಮ್ಮ ಏನು ಒಂದು OBC ಕಮ್ಯುನಿಟಿಗಳಲ್ಲಿ ಆ ಒಂದು ಡಿವಿಷನ್ ಅನ್ನ ಕ್ರಿಯೇಟ್ ಮಾಡಿದ್ರೆ ಅದು ಏನು ಕಾಂಗ್ರೆಸ್ಗೆ ಹೋಗುವಂತಹ ಮತಗಳನ್ನ ಬಿಜೆಪಿಗೆ ಅಥವಾ JDS ಕಡೆಗೆ ಅಥವಾ ಜನಸೇನೆಯ ಕಡೆಗೆ ಎಳೆಯುವಂತಹ ಸಾಧ್ಯತೆ ಇದೆ. ಅದರ ಜೊತೆಗೆ ಕೋಲಾರ ಭಾಗದ ಜನರಿಗೆ ಅಲ್ಲಿನ ವ್ಯವಸಾಯಕ್ಕೆ ಬಹಳ ನೀರಿನ ಸಮಸ್ಯೆ ಇದೆ. ಆ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಅಂದ್ರೆ ಕೃಷ್ಣಾ ನದಿಯಿಂದ ನೀರು ಹರಿಸುವಂತದ್ದು. ಅದಕ್ಕೂ ಕೂಡ ಆಂಧ್ರ ಪ್ರದೇಶ ಉಪಮುಖ್ಯಮಂತ್ರಿಯಾಗಿ ನಾನು ಅದನ್ನ ಖಂಡಿತವಾಗ್ಲೂ ಪ್ರಯತ್ನಿಸ್ತೇನೆ. ಕರ್ನಾಟಕ ನಮ್ಮ ಸಹೋದರ ರಾಜ್ಯ ಅನ್ನುವಂತಹ ಮಾತನ್ನ ಕೂಡ Pawan Kalyan ಹೇಳಿದ್ರು. ಅದಕ್ಕಿಂತ ಮುಖ್ಯವಾಗಿ ಏನಂತಂದ್ರೆ ಇಲ್ಲಿ ಈಗ ಹಿರಿಯ ನ್ಯಾಯವಾದಿಯಾಗಿರುವಂತಹ high court, Karnataka high court, supreme court ಮತ್ತು ಏನು ತಮಿಳುನಾಡು ಹೈಕೋರ್ಟ್ ಇರ್ಬೋದು, ಆಂಧ್ರ ಪ್ರದೇಶ ಹೈಕೋರ್ಟ್ ಇರ್ಬೋದು, ತೆಲಂಗಾಣ ಇರ್ಬೋದು, ಇವೆಲ್ಲ ತುಂಬಾ ಹೈ ಪ್ರೊಫೈಲ್ ಪ್ರಕರಣಗಳನ್ನ ಹ್ಯಾಂಡಲ್ ಮಾಡಿರ್ತಕ್ಕಂತ ಶಂಕರಪ್ಪ ಅವರು ಕೂಡ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬಂತು. ಜೊತೆಗೆ Pawan Kalyan ಅವರ ಜೊತೆಗೆ ಚಾಪರ್ ನಲ್ಲಿ ಏನು ಬೆಂಗಳೂರಿನಿಂದ ಚಿಂತಾಮಣಿಗೆ ಬಂದಿದ್ರು, ಚಿಂತಾಮಣಿಯಿಂದ ಮತ್ತೆ ವಾಪಸ್ ಬಂದಿದ್ರು. ವಿಧಾನಸೌಧದಲ್ಲೂ ಕೂಡ ಬ್ಯಾಂಕ್ವೆಟ್ ಹಾಲ್ ನಲ್ಲಿ ಇದ್ದಂತ ಕಾರ್ಯಕ್ರಮಕ್ಕೂ ಕೂಡ ವಕೀಲ ಶಂಕರಪ್ಪ ಅವರೇನೆ ಅವ್ರನ್ನ ಏನು ಸ್ವಾಗತವನ್ನ ಮಾಡಿದ್ರು. ಜೊತೆಗೆ ತುಂಬಾ ನಿಕಟವರ್ತಿಯಾಗಿ ಅವರು ಕಾಣಿಸಿಕೊಂಡ್ರು. ಸೊ ಇದೆಲ್ಲವೂ ಕೂಡ ಅವ್ರಿಗೂ ಕೂಡ ರಾಜಕೀಯ ಮಹತ್ವಾಕಾಂಕ್ಷೆ ಇದೆ. ಜೊತೆಗೆ ಶಂಕರಪ್ಪ ಅವರು ಬೋವಿ ಜನಾಂಗಕ್ಕೆ ಬರ್ತಾರೆ, ಬೋವಿ ಜನಾಂಗ ಪರಿಶಿಷ್ಟ ಜಾತಿಗೆ ಬರುತ್ತೆ. ಆ ಮತಗಳು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಈ ಒಂದು ಗ್ರಾಮಾಂತರ ಭಾಗದಲ್ಲಿ ಇರುವುದರಿಂದ ಅವರು ಕೂಡ ಏನು ಚುನಾವಣಾ ಕಣಕ್ಕೆ ಧುಮುಕುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮತ್ತೆ ಅಲ್ಲಿನ ಜನರು ಕೂಡ ಅವರು ರಾಜಕೀಯಕ್ಕೆ ಬರಬೇಕು ಅನ್ನುವಂತಹ ಮಾತುಗಳನ್ನ ಹಲವು ವರ್ಷಗಳಿಂದ ಹೇಳ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಕೋಲಾರ MP ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಕಳೆದ ಬಾರಿ ಅವರು ಕಣಕ್ಕಿಳಿಯಬೇಕಾಗಿತ್ತು.
Okay
ಆದ್ರೆ ಕೆಲವೊಂದು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಇದೆ ಅನ್ನುವ ಕಾರಣಕ್ಕೆ ಅವರು ಅದನ್ನು ಒಪ್ಪಿಕೊಳ್ಳಲಿಲ್ಲ, ಟಿಕೆಟ್ ತಗೊಳ್ಳಿಲ್ಲ ಅನ್ನುವಂತ ಮಾತುಗಳು ಕೂಡ ಅವರ ಒಂದು ಆಪ್ತ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಸೊ ಈ ಒಂದು Pawan Kalyan ಅವರ ಎಂಟ್ರಿಯಿಂದ ಯಾರಿಗೆ ಲಾಭವಾಗುತ್ತೆ, ಯಾರಿಗೆ ನಷ್ಟವಾಗುತ್ತೆ ಅಂತ ನೋಡಿದ್ರೆ ಯಾವುದೇ ರೀತಿಯಲ್ಲಿ ಲೆಕ್ಕಾಚಾರ ಹಾಕಿದ್ರು ಬಿಜೆಪಿ ಮತ್ತು ಜೆಡಿಎಸ್ಗೆ ಲಾಭವಾಗುತ್ತೆ, ಮತ್ತೆ ಜನಸೇನೆಗೂ ಅದರಿಂದ ಲಾಭವಾಗುತ್ತೆ.
okay
ಅಲ್ಟಿಮೇಟ್ ಆಗಿ ಇದರಿಂದ ಹೊಡೆತ ಬೀಳೋದು ಕಾಂಗ್ರೆಸ್ಗೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣುವಂತಹ ಚಿತ್ರಣ ಶ್ರೀರಾಜ್.
Thank you Sharath ತಮ್ಮೆಲ್ಲ ಮಾಹಿತಿಗೆ. ರಾಜ್ಯದಲ್ಲಿ Pawan Kalyan ಅವರ ಭೇಟಿ ಅಥವಾ ಅವರ ಎಂಟ್ರಿ ರಾಜಕೀಯದಲ್ಲಿ ಯಾವ ಬದಲಾವಣೆಯನ್ನು ತರುತ್ತೆ ಅನ್ನೋದು ಗೊತ್ತಿಲ್ಲ. ಕಾಂಗ್ರೆಸ್ ಮತ್ತು ಬಿಜೆಪಿ ಮತ್ತು ಜೆಡಿಎಸ್ ಯಾವ ಹಂತಕ್ಕೆ ಇದನ್ನು ಎದುರು ಕಾಣ್ತಾ ಇದೆ? ಬಿಜೆಪಿ ಮತ್ತು ದಳಕ್ಕೆ ಇದರಿಂದ ಲಾಭ ಅಂತ ಹೇಳಲಾಗ್ತಾ ಇದೆ, ಕಾಂಗ್ರೆಸ್ಗೆ ಸಂಕಷ್ಟ ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ ರಾಜಕೀಯ ಬೆಳವಣಿಗೆಗಳು ಹೇಗಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿತ್ತು. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೇನೆ. ನಮಸ್ಕಾರ. ಅಲ್ಲಿ ತನಕ ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.